ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಸುಮ್ಮನೆ ಯಾತಕ್ಕೆ ಬರೋನು.
ಮುಖ್ಯಮಂತ್ರಿಗಳಿಗೆ ಅದು DK Shivakumar ಅವರಿಗೆ ಬಲ ತುಂಬಿದಂತಾಗುತ್ತೆ.
ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ವರಿಷ್ಠರು ಕಣಕ್ಕಿಳಿಸಿದ್ದಾರೆ. ಆದ್ದರಿಂದ ನಾನು ತಮ್ಮಲ್ಲಿ ಒಂದು ಮತಯಾಚನೆ ಮಾಡಲು ಬಂದಿರುವಂಥದ್ದು. ಯಾಕೆಂದರೆ ಒಬ್ಬ ಲೋಕಸಭಾ ಅಭ್ಯರ್ಥಿ ಎಲ್ಲ ಪ್ರತಿ ಊರುಗಳಿಗೆ ಹೋಗೋಕ್ಕಾಗೋದಿಲ್ಲ. ಯಾಕೆಂದರೆ 8 ವಿಧಾನಸಭಾ ಮಾತಾಡ್ಬೇಡ್ರಪ್ಪ ಒಂಚೂರು ಕ್ಷೇತ್ರಗಳು ಒಳಗೊಂಡಂತೆ ನಾವು ಪ್ರತಿ ಬೂತ್ಗಳಿಗೆ ಪ್ರತಿ ಊರಿಗೆ ಹೋಗೋಕ್ಕಾಗೋದಿಲ್ಲ. ವಿಧಾನಸಭೆ ಆದರೆ ಪ್ರತಿ ನಾವು ಕೂಡ ನರಸೀಪುರದಲ್ಲಿ ವಿಧಾನಸಭೆ ನಮ್ಮ ತಂದೆಯವ್ರ ಪರ ಪ್ರಚಾರ ಮಾಡಿದಾಗ ಪ್ರತಿ ಮನೆ ಮನೆಗೆ ಹೋಗಿ ಮತಯಾಚನೆಯನ್ನು ಮಾಡ್ತೇವೆ. ಆದರೆ ಇದರಲ್ಲಿ ಅಭ್ಯರ್ಥಿ ಆಗಿರೋದ್ರಿಂದ ಪಂಚಾಯತಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ನನ್ನ ಒಂದು ಮತದಾರರಿಗೆ ಒಂದು ಮನವಿಯನ್ನು ಮಾಡಿ, ಇನ್ನು ನಮ್ಮ ದರ್ಶನ್ ಧ್ರುವಣ್ಣವರ ಒಂದು ಲೀಡರ್ಶಿಪ್ ನೇತೃತ್ವದಲ್ಲಿ ಬಂದು ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡ್ತಾರೆ. ಆದರೆ ತಾವುಗಳೇ ನಾನು ಹೇಳಕ್ ಬಯಸುವಂಥದ್ದು, ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ಅವರು ಬಂದು ನಮ್ಮ ಮುಖಂಡರು ಬಂದು ಕೇಳಿದ್ರು ಕೂಡ ಆ ಬೂತಲ್ಲಿ ಆ ನಮ್ಮ ಮುಖಂಡರನ್ನೇ ಜವಾಬ್ದಾರಿಗಳನ್ನ ತಗೊಂಡು ಹೆಚ್ಚಿನ ಮತಗಳನ್ನ ಇವರ ಮಾರ್ಗದರ್ಶನದಲ್ಲಿ, ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಹೆಚ್ಚಿನ ಮತಗಳನ್ನ ತಾವುಗಳೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಕ್ಬೇಕು. ಯಾಕೆಂದ್ರೆ ಎಲ್ಲ ಹಿರಿಯರು ತಿಳಿಸಿದಾಗೆ ಕಾಂಗ್ರೆಸ್ ಪಕ್ಷ ಏನು ನುಡಿದಿದೆ ಅದಂತೆ ನಡೆದಿದೆ. ಹಾಗೆ ಅದಕ್ಕಿಂತ ಹೆಚ್ಚಾಗಿ ನಾವು ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು ಅಂದ್ರೆ 2013ರಿಂದ 18 ಏನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಸರ್ಕಾರ ಇತ್ತು, ನಮಗೆ ಆಕಸ್ಮಿಕವಾಗಿ 17ರಲ್ಲಿ ಉಪಚುನಾವಣೆ ಬಂದಂಥದ್ದು. ಆ ಉಪಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಾದ ನಮ್ಮ ತಂದೆಯವರು ಮತ್ತೆ ಅವರು ಈಗಲೂ ಕೂಡ ನಮ್ಮ ತಂದೆಯವರು ಮಾನ್ಯ ದಿವಂಗತ ಧ್ರುವನಾರಾಯಣ ಸಾಹೇಬರು ಮಾಡಿರುವಂಥ ಕೆಲಸ ಯಾವುದು ಕಣ್ಣಿಗೆ ಕಾಣುವಂಥದ್ದು. ಏನು ಅವ್ರ ಕೆಲಸಗಳನ್ನ ಮಾಡಿದ್ರೆ ಈಗಲೂ ಕೂಡ ಜನ ನಮ್ಮ ಮಾನ್ಯ ಧ್ರುವನಾರಾಯಣ ಸಾಹೇಬರು ನೆನೆಸ್ತಾರೆ. ನಮ್ಮ ತಂದೆಯವರ ಆಗ ಬೈ ಎಲೆಕ್ಷನ್ ಸಮಯದಲ್ಲಿ ಇದ್ದಂಥ ಅನುದಾನವನ್ನು ಕೂಡ ಮಾಡ್ಕೋತಾರೆ. ಮತ್ತೊಂದು ವಿಶೇಷ ಏನಂದ್ರೆ, ನಾನು ಕೂಡ ಈ ತಾಲೂಕಿನ ಮಗನೇ. ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ನಂಜನಗೂಡು ತಾಲೂಕೇನೆ. ಆದ್ರಿಂದ ದಯವಿಟ್ಟು ನಾನು ಕೂಡ ತಮ್ಮ ಮನೆ ಮಗನೆಂದು ಭಾವಿಸಿ ಬರುವ 26ನೇ ತಾರೀಕು ತಮ್ಮೆಲ್ಲರ ಅಮೂಲ್ಯವಾದ ಒಂದು ಮತವನ್ನು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತುಗೆ ನಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನೂ ಕೂಡ ಜಯಗಳಿಸಿಗೆ ಸಹಕರಿಸಿ ತಮ್ಮೆಲ್ಲರನ್ನು ಸೇವೆ ಮಾಡೋಕ್ಕೆ ನನಗೂ ಕೂಡ ಒಂದು ಅವಕಾಶವನ್ನು ಕೊಡಬೇಕು ಅಂತ ತಮ್ಮೆಲ್ಲರನ್ನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯವಿಟ್ಟು, ಯಾಕೆಂದರೆ.
ಇದ್ದಾರೆ. ಹೆಚ್ಚಿನ ಸಮಯ ತಗೊಳಕ್ ಹೋಗದೆ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ನಿಮ್ಮೆಲ್ಲರಿಗೂ ತಿಳಿದಂತೆ ಈ ಹಿಂದೆ 2023ನೇ ವಿಧಾನಸಭಾ ಚುನಾವಣೆ ನಡೆಯುವಂತಹ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳ ಭರವಸೆಗಳನ್ನು ನೀಡಿತ್ತು. ಈ 5 ಗ್ಯಾರಂಟಿಗಳನ್ನು ಕೂಡ ಕೇವಲ 10 ತಿಂಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿ ಕೊಟ್ಟ ಮಾತಿನಂತೆ ನಡೆದುಕೊಂಡು ತಮ್ಮ ಮುಂದೆ ಬಂದು ಈ ದಿವಸ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ಮನೆ ಮನೆಗೂ ಕೂಡ ಗ್ಯಾರಂಟಿಗಳು ತಲುಪಿದೆ.